ಸೊ ಹಾಯ್ಲ್ಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಸೊ ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ಇವತ್ತು ದೀಪಾವಳಿ ಹಬ್ಬ. ಸೊ ಹಂಗಾಗಿ ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕೆ ಅಂತ ಅಂತಂದರೆ, ನಮ್ಮ Ekam ಪ್ರೊಡಕ್ಷನ್ ಹೌಸಲ್ಲಿ ಸ್ಪೆಷಲಾಗಿ ಇವತ್ತು ದೀಪಾವಳಿ ಪೂಜೆ ಇದೆ. ಪೂಜೆಗೆ ಎಲ್ಲರೂ ಭಾಗಿಯಾಗ್ತಾರೆ. ಸೊ ಹಂಗಾಗಿ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಬರ್ತಾರೆ, ಹೇಗಿರುತ್ತೆ, ಏನೈತೆ ಅಂತಲ್ಲ ವಿಡಿಯೋದಲ್ಲಿ ನೀವು ನೋಡ್ಬೋದು. ಆ್ಯಂಡ್ ಈ ವಿಡಿಯೋ ಯಾರು ಹೊಸಬರಾಗಿ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆ್ಯಂಡ್ ಬನ್ನಿ, ನೆಕ್ಸ್ಟ್ ಏನಿತ್ತ ಅಂತಲ್ಲ ಕಂಟಿನ್ಯೂ ಮಾಡ್ತೀನಿ ಆನ್ the way ಹೋಗ್ತಾ. Let's go. So guys, actually ಇವತ್ತು ಸೋಮವಾರ, ನಿನ್ನೆ ಸಂಡೇ ಇರೋದ್ರಿಂದ ಲೇಟಾಗಿ ಎದ್ದು ಇನ್ನೂ ಟಿಫನ್ ಮಾಡಿಲ್ಲ. ಹೋಗ್ತಾ ಅಲ್ಲೆಲ್ಲ ಟಿಫನ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ತೀನಿ ನೋಡಿ. ಸೊ ಗೈಸ್, ಫೈನಲಿ ಬಂದೆ ನಮ್ಮ Ekam ಪ್ರೊಡಕ್ಷನ್ ಹೌಸ್ಗೆ. ಸೊ ಹೋಗೋಣ ಬನ್ನಿ. ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರು, ಮಾಡೋಣ ಹೋಗಿ ನೋಡೋಣ. ಒಬ್ಬರೇ ಇದ್ದೀರಾ? ಸೊ ಗೈಸ್, ಸಂದೀಪ್ ಒಬ್ಬರೇ ಇದ್ದಾರೆ. ಓಕೆ, ಎಲ್ಲ ತಂದಿಟ್ಟಿದ್ದಾರೆ.
ಇನ್ನ ಪಾಟಿಗೆ ಗಿಡ ತರಕ್ ಹೋಗಿದ್ದಾರೆ ಎಲ್ಲ.
ಯಾವುದು?
ಎಲ್ಲ ಪಾಟ್ಸ್ ಹೋಗ್ಬಿಟ್ಟಿದಲ್ಲ ಇಲ್ಲಿ ಕ್ರಿಕೆಟ್ ಆಡಿ, ಅದಕ್ಕೆ ಗಿಡ ತರಕ್ ಹೋಗಿದ್ದಾರೆ.
ಹ್ಞೂ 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 ಓಕೆ. ಸೊ ಗೈಸ್, ಲೈಟಿಂಗ್ ಅವರು ಬಂದು ಲೈಟಿಂಗ್ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಾನು ಇಲ್ಲಿ ಸಂದೀಪ್ರ ಜೊತೆ ಎಡಿಟ್ ಮಾಡ್ತಾ ಇದ್ದಾರೆ, ನೋಡ್ತಾ ಕೂತಿದ್ದೀನಿ ಆರಾಮಾಗಿ. ಸೊ ಗೈಸ್, ಹೊಸ ಪಾರ್ಟ್ಗಳು ಬಂದಿದೆ, ಇದು ತೊಗೊಂಡೋಗಿ ಮೇಲೆ ಇಡಬೇಕು. ಇದನ್ನ ಮೇಲೆ ಇಟ್ಟೆ ಸಿಗ್ತೀನಿ ಗೈಸ್.
ಅಣ್ಣ, ಗ್ಲಾಸಿಂದ ಎಸಿ ಅಣ್ಣ.
ಸೊ ಗೈಸ್, ಲೈಟಿಂಗ್ ಫಿಟ್ ಮಾಡಿ ಹೋಗಿದ್ದಾರೆ, ಸಖತ್ತಾಗಿ ಕಾಣ್ತಾ ಇದೆ. ಸೊ ಎಲ್ಲ ಕ್ಲೀನಿಂಗ್ ವರ್ಕ್ ನಡೀತಾ ಇದೆ. ಸುಸ್ತಾಗೋಯ್ತು.
ಪ್ರಭು ಅವರು ತುಂಬಾ ಹಾರ್ಡ್ ವರ್ಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಂಡೇನೂ ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಸಂಡೇ ಯಾರೇ ಕೆಲಸ ಮಾಡಿದ್ರು ಇವನೊಬ್ಬ ವೇಸ್ಟ್ ಪಡಿನಿ, ಯಾವಾಗಲೂ ಕೂತಿರ್ತಾನೆ, ಎಲ್ಲ ಮೊಬೈಲ್ ನೋಡ್ತಾ ಇರ್ತಾನೆ. ಸೂರ್ಯ,
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಪರೂಪಕ್ಕೊಂದು ಕೆಲಸ ಮಾಡ್ತಾರೆ ಅಂದರೆ ಇವರೇ ಅವರು. Picture alias Dikshit picture.
So guys, ನಾನು ಅಲ್ಲಿಂದ ಸೀದಾ ನಮ್ಮ ಮನೆಗೆ ಬಂದಿದ್ದೀನಿ. ಮನೇಲಿ ಇವಾಗ ಮನೇಲಿ ಸ್ವಲ್ಪ ಕೆಲಸಗಳಿದೆ. ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ಕೂಡ ಮನೇಲಿ ಪೂಜೆ ಮಾಡಬೇಕು ಸಂಜೆ. ಸೊ ಹಂಗಾಗಿ ಇಲ್ಲಿ ಪೂಜೆ ಮುಗಿಸಿ ಅದಾದ ನಂತರ ನಾವು ಆಫೀಸ್ಗೆ ಹೋಗಬೇಕು. ಸೊ ಆಫೀಸಲ್ಲಿ ಆಲ್ರೆಡಿ ಕ್ಲೀನಿಂಗ್ ಎಲ್ಲ ಮುಗಿಸಿ ಇವಾಗ ಮಾಡ್ತಾ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆಫೀಸ್ ಕಡೆಯಿಂದ ಎಲ್ಲ ಪಟಾಕಿ ತರಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಂಗಾಗಿ ನಾವೆಲ್ಲ ಬಾಯ್ಸು ಪಟಾಕಿ ತರಕ್ಕೆ ಹೋಗ್ತೀವಿ. ಅದು ಏನಿತ್ತು ಅಂತಲ್ಲ ತೋರಿಸ್ತೀನಿ, ನೋಡ್ತಾ ಇರಿ ಗೈಸ್. ಸೊ ಗೈಸ್, ಎಲ್ಲ ಪಟಾಕಿ ತರಕ್ಕೆ ಹೋಗ್ತಾ ಇದ್ದಾರೆ. ಸೊ ಕಾಲ್ ಮಾಡಿದ್ರು, ಹೋಗ್ತಾ ಇದ್ದೀನಿ ಬನ್ನಿ.
ಸೊ ಗೈಸ್, ಇವಾಗ ಎಲ್ಲ ಪಟಾಕಿ ತರಕ್ಕೆ ಹೋಗ್ತಾ ಇದೀವಿ ಓಮಿನಿಲಿ, ದರ್ಶನ ಗಾಡೀಲಿ ಇವಾಗ ಎಲ್ಲ ಪಟಾಕಿ ತರಕ್ಕೆ ಹೋಗ್ತಾ ಇದೀವಿ. ಸೊ ಗೈಸ್, ಹರಿಯಾಣ ಸಿಕ್ಕಿದ್ದಾರೆ ನೋಡಿ, ಹರಿಯಾಣ. ಸೊ ಗೈಸ್ ನೋಡಿ, ಬಂದ್ವಿ. ಹೋಲ್ಸೇಲಲ್ಲಿ ಸಿಗೋದು ಪಟಾಕಿ. ಇಲ್ಲಿ ತುಂಬ ಜನ, ಸಖತ್ ಜನ ಬಂದವರು ಆ್ಯಕ್ಚುಲಿ. ಸೊ ಎಲ್ಲ ಥರದ್ದು ಪಟಾಕಿ ಇಲ್ಲಿ ಸಿಗುತ್ತೆ. ಸೊ ಗೈಸ್, ಹೆಲಿಕಾಪ್ಟರ್ ಪಟಾಕಿ ಇದೆ ನೋಡಿ. ಸೊ ಗೈಸ್, ಫೈನಲಿ ಶಾಪಿಂಗ್ ಮಾಡಿ ಹಾಕ್ಸಕ್ಕೆ ಬಂದಿದ್ದೀವಿ. ಸೊ ಗೈಸ್, ಆಫೀಸಿಂದ ನಾನು ಮನೆಗೆ ಬಂದೆ. ಮನೆಗೆ ಒಂದು ಪಟಾಕಿ ಬಾಕ್ಸ್ ತಗೊಂಡು ಮನೆಗೆ ಬಂದಿದ್ದೀನಿ. ಸೊ ಇವಾಗ ನಮ್ಮ ಹತ್ರ ಟೈಮ್ ಇಲ್ಲ. ಸೊ ಹಂಗಾಗಿ 6 ಗಂಟೆ ಆಗ್ತಾಯಿದೆ. ಸೊ ಇವಾಗ ಬೇಗ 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 ಸ್ನಾನ ಮಾಡಿ, ನಾನು ಹೇರ್ ಕಟ್ ಮಾಡ್ಸೋಕ್ಕಾಗಿಲ್ಲ. ಸೊ ಅಲ್ಲಿ ಹೋಗಿ ಬರೋದೇ ಲೇಟ್ ಆಯಿತು. ಸೊ ಹಂಗಾಗಿ ಬೇಗ ಬೇಗ ಸ್ನಾನ ಮಾಡಿಕೊಂಡು ಆಫೀಸ್ ಕಡೆಗೆ, ಮನೇಲಿ ಪೂಜೆ ಮಾಡಿ ಆ್ಯಂಡ್ ಆಫೀಸ್ ಕಡೆಗೆ ಹೋಗೋಣ ಬನ್ನಿ. ಸೊ ಗೈಸ್, ಪಟಾಕಿ ಬಾಕ್ಸ್ ಇಲ್ಲಿದೆ. ಸೊ ಇಲ್ಲಿ ನನ್ನ ಕಂದಮ್ಮ.
ನಾನು ನಿನ್ನಡಿಯಾಳು, ನಿನ್ನ ಪಾದದ ಧೂಳು, ನನ್ನ ಮಡಿಲು, ನನ್ನ ಹೆಗಲು ಮಗಳು.
ಸೊ ಗೈಸ್, ಫೈನಲಿ ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಅಪ್ ಆಗಿ ನೀಟಾಗಿ ರೆಡಿಯಾಗಿದ್ದೀನಿ. ಮನೇಲಿ ಒಂಚೂರು ಪೂಜೆ ಮಾಡಿಬಿಟ್ಟು ಅದಾದ ನಂತರ ನಾವು ಆಫೀಸ್ ಕಡೆಗೆ ಹೋಗೋಣ ಬನ್ನಿ. ಯಾರೆಲ್ಲ ಪಟಾಕಿ ಹೊಡಿತಿರ್ತೀರ, ದಯವಿಟ್ಟು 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 ಹುಷಾರಾಗಿ, ಸೇಫಾಗಿ, ಆರಾಮಾಗಿ ಪಟಾಕಿನ ಹೊಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬಿ ಕೇರ್ಫುಲ್ ಗೈಸ್. ಆರಾಮಾಗಿ ಚಿಕ್ಕ ಮಕ್ಕಳ ಕೈಯಲ್ಲಿ ಪಟಾಕಿ ಹೊಡಿಸ್ತಿದ್ರೆ ಸೊ ತುಂಬ ಕೇರ್ಫುಲ್ಲಾಗಿ ಹೊಡಿಸಿ. ಆ್ಯಂಡ್ ಒನ್ ಸೆಕೆಂಡ್, ಹ್ಯಾಪಿ ದೀಪಾವಳಿ ಎಲ್ರಿಗೂ. ನಿಮ್ಮ ಲೈಫಲ್ಲಿ ನೀವೇನು ಅಂದ್ಕೊಂಡಿದ್ರು ಅದೆಲ್ಲ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ. ಚಾಮುಂಡಿ ತಾಯಿ ನಿಮಗೆ ಆಶೀರ್ವಾದ ಮಾಡಿ ಕಾಪಾಡಲಿ ಅಂತ ಕೇಳ್ಕೊತೀನಿ. Let's go guys, time ಮಾಡೋದು ಬೇಡ, ಬೇಗೆಲ್ಲ ಮುಗಿಸಿ ಹೊರಡೋಣ ಬನ್ನಿ. ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಆಫೀಸ್ ಕಡೆ ಹೊರಟಿದ್ವಿ. ಸೊ ನಮ್ಮ ಜೊತೆ ನೀವು ಬನ್ನಿ, ಅಲ್ಲಿ ಹೋಗಿ ಏನಿತ್ತ ಅಂತ ನೋಡೋಣ. ಆ್ಯಂಡ್ ಆ್ಯಸ್ ಯೂಸ್ವಲ್ ನಾನು ಹೋಗೋ ಟೈಮಲ್ಲಿ ಬೇರೆ ಶರ್ಟ್ ಹಾಕೊಂಡೇ ಹಾಕೋತೀನಿ, ಶರ್ಟ್ ಚೇಂಜ್ ಮಾಡೇ ಮಾಡ್ತೀನಿ, ಅದು ಸೆಟ್ ಆಗಿಲ್ಲ ಅಂತ. Let's go guys. So guys, ನಾವು ಮನೆಯಿಂದ ನಮ್ಮ ಆಚರಣೆ ಇವೆಂಟ್ ನಮ್ಮ ಸಸಂಗ್ ಬ್ರೋ ಅವರು ಅವ್ರ ಆಫೀಸ್ ಪೂಜೆಗೆ ಇನ್ವೈಟ್ ಮಾಡಿದ್ರು. ಸೊ ಅಲ್ಲಿಗೆ ಬಂದಿದ್ವಿ. ಸೊ ಗೈಸ್, ಫೈನಲಿ ಆಫೀಸ್ ಹತ್ರ ಬಂದೆ. ಸೊ ಗೈಸ್, ಎಲ್ಲ ಬಂದಿದ್ದಾರೆ ಅಲ್ಲಿ. ದರ್ಶನ ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ.
ನವಗ್ರಹ ಮಹಾ ಮೃತ್ಯುಂಜಯ ದುರ್ಗಾಸ್ತಮ ಆಗ್ನೇಯ ಸರ್ವ ರಕ್ಷಿತಧಾಮಾಹನ್ ದಶಮನ್ ಭವದ ಚಂದ್ರ ಭಾವಾಪಂ ಪುಷ್ಪಂ ಪುಷ್ಪವಾಪಧಾಮಾಹನ್.
ಸೊ ಗೈಸ್, 10,000 ರೂಪಾಯಿನ ಪಟಾಕಿ ಇಲ್ಲಿದೆ ನೋಡಿ. ಹೊಡಿಬೇಕೀಗ ಪಟಾಕಿನ. ಸೊ ಗೈಸ್, ಪಟಾಕಿ ಹೊಡೆಯಕ್ಕೆಲ್ಲ ಹೋಗ್ತಾ ಇದಾರೆ.
ಇವತ್ತು ನಮ್ಮ Ekam ಪ್ರೊಡಕ್ಷನ್ಸ್ ಕಡೆಯಿಂದ ಒಳ್ಳೆ ದೀಪಾವಳಿ ಆಚರಿಸ್ತಾ ಇದೀವಿ. ನಾವು ಪಟಾಕಿ ಹೊಡೆಯೋರಲ್ಲ, ಹೊಡ್ಸೋರು.
ಬರೀ ಡೌಗಳು, ಬರೀ ಡೌ. ಗೈಸ್, ಅಲ್ಲಿಂದ ನಾವು ಬಂದ್ವಿ MG ರೋಡ್ಗೆ, ಫುಡ್ ಸ್ಟ್ರೀಟಿಗೆ ಬಂದಿದ್ದೀವಿ.
ಸೊ ಗೈಸ್, ನಾವು ಫೈನಲಿ ಆಫೀಸಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ, ಸೊ ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ರು, ಎಲ್ಲ ಎಂಜಾಯ್ ಮಾಡಿಕೊಂಡು, ಸೊ ಇವಾಗ ನಾವು ಫೈನಲಿ ಮನೆಗೆ ಬಂದಿದ್ದೀವಿ. ಆ್ಯಂಡ್ ಇವಾಗ ನಾನು, ನನ್ನ ವೈಫು, ನನ್ನ ಮಗಳು ಮೂರು ಜನ ಪಟಾಕಿ ಹೊಡಿತೀವಿ ಮನೇಲಿ, ಇಲ್ಲಿ ಮನೆ ಹತ್ರ ಈಚೆ. Let's go guys, ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಆಫೀಸಲ್ಲಿ ಪಟಾಕಿ ಹೊಡೆದಿದ್ದು ಕೇರ ಪಟಾಕಿ ಏನು? ಹಾಂ, ಜೋರಾಗಿ ಹೇಳು. ಸೊ ಗೈಸ್, ಮಳೆ ಬರ್ತಾ ಇದೆ. ಸೊ ಇಷ್ಟೇ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಸಮಯ. ಸೊ ಟೈಮ್ ಇವಾಗ 11 ಗಂಟೆ ಮೇಲಾಗಿದೆ. ಸೊ ಹಂಗಾಗಿ ಇಷ್ಟೇ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆ್ಯಂಡ್ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye, take care, love you guys, bye, love you, bye bye.